ತಮಿಳುನಾಡಿಗೆ ಫೆಂಗಲ್ ಚಂಡಮಾರುತದ ಅಬ್ಬರ. ಇವತ್ತು ಮಧ್ಯಾಹ್ನ ತಟಕ್ಕೆ ಅಪ್ಪಳಿಸಲಿರುವಂತಹ ಫೆಂಗಲ್ ಚಂಡಮಾರುತ ಕಾರೈಕಲ್ ಮಹಾಬಲಿಪುರಂ ನಡುವೆ ಅಪ್ಪಳಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಫೆಂಗಲ್ ಚಂಡಮಾರುತಕ್ಕೂ ಮುನ್ನ ಭಾರೀ ಮಳೆಯಾಗುತ್ತೆ. ಚೆಂಗಲ್ಪಟ್ಟುವಿನಲ್ಲಿ ಕುಸಿದ ಬೀಚ್ ಹೋಟೆಲ್ ಛಾವಣಿ ಕುಸಿದು ಬಿದ್ದಿದೆ. ಅಲ್ಲಿ ಚೆನ್ನೈ, ತಿರುವಳ್ಳೂರು, ಕಾಂಚೀಪುರಂನಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಕಡಲೂರಿನಲ್ಲಿ ಅಬ್ಬರಿಸ್ತಾ ಇರುವಂತಹ ಸಮುದ್ರ ಇದೀಗ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಪುದುಚೇರಿಯಲ್ಲೂ ಕೂಡ ಧಾರಾಕಾರ ಮಳೆ ಆರಂಭ ಆಗಿದೆ. ಗಂಟೆಗೆ 70ರಿಂದ 80 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. Tamil Nadu, ವಿಶಾಖಪಟ್ಟಣ, ಪುದುಚೇರಿಯ ಸಮುದ್ರ ತೀರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ನೀವು. ಎಷ್ಟು ರಭಸವಾಗಿ ಸಮುದ್ರದ ಅಲೆಗಳು ಬಂಡೆಗಳಿಗೆ ಬಂದು ಅಪ್ಪಳಿಸ್ತಾ ಇದೆ ನೋಡಿ. ಇದೆಲ್ಲವೂ ಕೂಡ ಫೆಂಗಲ್ ಚಂಡಮಾರುತದ ಪರಿಣಾಮ. ಇವತ್ತು ಮಧ್ಯಾಹ್ನ ತಟಕ್ಕೆ ಅಪ್ಪಳಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಕಾರೈಕಲ್ ಮಹಾಬಲಿಪುರಂ ನಡುವೆ ಅಪ್ಪಳಿಸುತ್ತೆ ಇದು. ಫೆಂಗಲ್ ಚಂಡಮಾರುತಕ್ಕೂ ಮುನ್ನ ಭಾರೀ ಮಳೆಯಾಗ್ತಾ ಇದೆ. ಆ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ ನೀವು. ಪರಿಣಾಮ ಈ ಬೀಚ್ನ ಪಕ್ಕದಲ್ಲೆಲ್ಲ ಹೋಟೆಲ್ಗಳಿದಾವಲ್ಲ, ಆ ಹೋಟೆಲ್ನ ಚಾವಣಿ ಕುಸಿದು ಬಿದ್ದಿದೆ ಚೆಂಗಲ್ಪಟ್ಟುವಿನಲ್ಲಿ. ಇನ್ನು ಚೆನ್ನೈ, ತಿರುವಳ್ಳೂರು, ಕಾಂಚೀಪುರಂನಲ್ಲೂ ಕೂಡ ಭಾರೀ ಮಳೆಯಾಗ್ತಾ ಇದೆ. ಅಬ್ಬರಿಸ್ತಾ ಇರುವಂತಹ ಸಮುದ್ರದ ಅಲೆಗಳು, ಮೀನುಗಾರಿಕೆಗೆ ಇದಾಗಲೇ ಬ್ರೇಕ್ ಹಾಕಿದ್ದಾರೆ. ಹೈ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಿದ್ದಾರೆ. ಸಮುದ್ರ ತೀರಕ್ಕೆ ಯಾರು ಹೋಗಬಾರದು, ಈ ರೀತಿಯಾದಂತಹ ಎಚ್ಚರಿಕೆಗಳನ್ನ ನೀಡಿರ್ತಾರೆ. ಯಾವ ರೀತಿಯಾಗಿ ಅಲೆಗಳ ಅಬ್ಬರಿಸ್ತಾ ಇದೆ ನೋಡಿ. ಮತ್ತೊಂದು ಕಡೆಯಲ್ಲಿ ಜೋರಾದಂತ ಮಳೆ ಮತ್ತೆ ಗಾಳಿ. ಆ ಗಾಳಿ 70ರಿಂದ 80 ಕಿಲೋಮೀಟರ್ ವೇಗದಲ್ಲಿ ಬೀಸ್ತಾ ಇದೆ ಗಂಟೆಗೆ. ಜನ ಬಹಳ ಜಾಗೃತರಾಗಿರ್ಬೇಕು ಈ ಭಾಗದಲ್ಲಿ. ಇದರ ಪರಿಣಾಮ ನಮ್ಮ ರಾಜ್ಯದ ಮೇಲೂ ಕೂಡ ಬೀರುತ್ತೆ.